जय श्री राम। बांग्लादेश का अंदर जो भी हिंदुओं का अत्याचार हो रहा है ना, वो लोगों को हम बोलते हैं तो हमारे को सपोर्ट करो हिंदुओं को, बांग्लादेश वाले को बोल रहे हैं हम लोग। नहीं करे तो हम भारत वाले जो भी हम एक्शन ले सकते हैं हम लोग।
किसको बोल रहे हैं आप?
बांग्लादेश वाले को बोल रहे हैं हम लोग, हमारे को सपोर्ट करो, नहीं तो मोदी सरकार को भी ये कर रहे हैं हम लोग।
सेंट्रल गवर्नमेंट से?
हाँ, सेंट्रल गवर्नमेंट को बोल रहा हूँ। जो हम बांग्लादेश वाले हमारे को सपोर्ट नहीं करे तो हम भी जो भी करने के लिए हम अंतर्राष्ट्रीय बजरंग दल वाले एक प्रतिभटन कर सकते हैं हम लोग।
सेंट्रल गवर्नमेंट के Central government.
हाँ सर। हाँ।
सेंट्रल गवर्नमेंट के अगेंस्ट आप स्ट्राइक करेंगे?
हाँ सर, करने वाले, आने वाले दिन में करने वाले।
आपका नाम?
ನಾಗರಾಜ್ ಮೋರ್ಖಂಡೆ, ಜಿಲ್ಲಾ।
ಜೈ ಶ್ರೀರಾಮ್. ನಾವು ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ತು ರಾಷ್ಟ್ರೀಯ ಬಜರಂಗ ದಳದ ವತಿಯಿಂದ ಅಧ್ಯಕ್ಷ ವಿಜಯಕುಮಾರ್ ಖದ್ರಿಗೆ ಮಾತಾಡ್ತಾ ಇರೋದು. ಪತ್ರಿಕಾಗೋಷ್ಠಿ ಮಾಧ್ಯಮದವರಿಗೆ ತಿಳಿಸೋದೇನೆಂದರೆ, ಬಾಂಗ್ಲಾದೇಶದಲ್ಲಿ ಆಗುತ್ತಿರುವ ಹಿಂದೂಗಳ ದೌರ್ಜನ್ಯವನ್ನು ಖಂಡಿಸುತ್ತೇವೆ. ಆ ಉದ್ದೇಶದಿಂದ ನಿಮಗೆ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಬಾಂಗ್ಲಾದೇಶ ಹಿಂದೂಗಳಿಗೆ ಕಗ್ಗೊಲೆ ಮತ್ತು ಹಿಂದೂ ಮಹಿಳಾ ಅತ್ಯಾಚಾರ, ದೇವಸ್ಥಾನ ಧ್ವಂಸಗಳು ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ತು ಮತ್ತು ರಾಷ್ಟ್ರೀಯ ಸಂಘದ ವತಿಯಿಂದ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಆಗೋಸ್ಕರ ಇವತ್ತು ನಾವು ಪ್ರಶ್ನೆ ಹೊತ್ತಿ ನಿಮಗೆ ಮಾಧ್ಯಮದವರಿಗೆ ಹೇಳಲು ಇಷ್ಟಪಟ್ಟಿದ್ದೇನೆ. ಇನ್ನು ಮುಂದುವರೆದ ದಿನದಲ್ಲಿ ಹೋರಾಟ ನಾವು ಮಾಡುತ್ತೇವೆ.
ಯಾವ ರೀತಿಯಾದ ಹೋರಾಟ?
ಯಾವ ರೀತಿ ಅಂತಂದ್ರೆ ಹೇಳ್ಬೇಕಂದ್ರೆ, ನಾವು ನಮ್ಮ ನಮ್ಮತ್ವವನ್ನು, ನಮ್ಮ ಹಿಂದೂಗಳಿಗೆ ರಕ್ಷಣೆ ಏನ್ ಬೇಕಾಗುತ್ತೆ, ಹಿಂದೂಗಳಿಗೆ ನಾವು ಏನ್ ತಿಳಿಸ್ಬೇಕು, ಮತ್ತೆ ನಮ್ಮ ಯಾವೇ ದೇಶದಲ್ಲಿರುವ ನಮ್ಮ ಹಿಂದೂಗಳಿಗೆ ಯಾವ ರಕ್ಷಣೆ ಬೇಕು, ಅದಕ್ಕೆ ಸರ್ಕಾರದ ಮೇರೆಗೆ ನಾವು ಏನ್ ಕೇಳ್ಕೋಬೇಕು, ಜನನ ಒಗ್ಗಟ್ಟಿಗೆ ಹೋಗಿ ನಾವು ನಮ್ಮ ಹೋರಾಟ ಮುಂದುವರಿತೀವಿ.
ಇಲ್ಲಿನ ಕೇಂದ್ರ ಸರ್ಕಾರಕ್ಕೆ ಏನಾದ್ರೆ ಹೇಳಕ್?
ಕೇಂದ್ರ ಸರ್ಕಾರ, ಈಗ ನಾವು ಬರೋದು ರಾಜ್ಯ ಸರ್ಕಾರದಿಂದ ಮಾತಾಡ್ತೀವಿ. ನಮ್ಮ ರಾಜ್ಯ ಸರ್ಕಾರಕ್ಕೆ ಅವರಿಗೆ ಈಗಿರೋದು ಸಿದ್ದರಾಮಯ್ಯ ಸರ್ಕಾರ, ಅವರಿಗೆ ನಾವು ತಿಳಿಸಬರೋದು ನಮ್ಮ ಹಿಂದೂಗಳದ್ದು ಧ್ವನಿ ಎತ್ತಿ ಕೇಂದ್ರ ಸರ್ಕಾರವರಿಗೆ ಹೋಗಿ. ಎರಡನೇದು, ಕೇಂದ್ರ ಸರ್ಕಾರದವ್ರು ಕೇಳೋದೇನಂದ್ರೆ, ನೀವು ಸರ್ಕಾರದಲ್ಲಿ ಇದ್ದು ಹಿಂದುಳಿದ ನಮ್ಮ ಅಲ್ಲಿ ನಮ್ಮ ಹಿಂದೂಗಳಿಗೆ ಏನು ಅತ್ಯಾಚಾರ ಏನು ಆಗ್ತಾ ಇದೆ, ಅದರೊಳಗೆ ಧ್ವನಿ ಎತ್ತಿ ನಮ್ಮ ವತಿಯಿಂದ ಅವ್ರಿಗೆ ಕೇಳೋದೇನಂದ್ರೆ, ನಮ್ಮ ಹಿಂದೂಗಳಿಗೆ ಯಾವುದು ತರದ ತೊಂದರೆ ಮತ್ತು ನೋವು ಆಗ್ಲಾರ್ದಂಗ ನಮ್ಮ ದೇಶಕ್ಕೆ ಮರಳಿ ತರಲಿ ಅಂತ ಅವರಿಗೆ ವಿನಂತಿ ಅಂತ ಕೇಳ್ಕೊತೇವೆ.